ಹಾಂ ಅಮ್ಮ, ಅದೇ ನೀವು ಹೇಳ್ತಾ ಇದ್ರಿ ಸುದರ್ಶನ್ ಸರ್ ಭೇಟಿಯಾಗಿದ್ದು ಹೇಗೆ ಅಂತ. ಮೊದಲು ಬಾಂಬೆಗೆ ಹೋದ್ರಿ, ಅದಾದಮೇಲೆ ಮತ್ತೆ ಅದೇ ಆ ಸೆಲೆಬ್ರೇಷನ್ ಆರ್ ನಾಗೇಂದ್ರ ಸ ಹುಟ್ಟುಹಬ್ಬದ ಸೆಲೆಬ್ರೇಷನ್ ಹುಬ್ಳಿಯಲ್ಲೂ ಕೂಡ ಆಯಿತು, ಅಲ್ಲಿ ಹೋಗಿ ಬಂದ್ರಿ ಅಂತ ಹೇಳಿದ್ರಿ.
ಹೌದು
ಸೊ ಓಕೆ, ಅಂದರೆ ಬರೀ ಇದೊಂದು ಲಿಮಿಟೆಡ್ ಚಿಕ್ಕದಾಗಿರೋ ಒಂದು ಕಾರ್ಯಕ್ರಮಕ್ಕೋಸ್ಕರ ಫಸ್ಟ್ ಭೇಟಿ ಆಯಿತು.
ಹೌದು
ಬಟ್ ಆಮೇಲೆ ನಿಮ್ಮ ಫಿಲ್ಮ್ ಜರ್ನಿಯು ಅಥವಾ ಹೇಗೆ ಮತ್ತೆ ತಿರ್ಗಾ ನೀವು ಅವ್ರು ಭೇಟಿ ಆದ್ರಿ, ಹೆಂಗೆ ಜೊತೆನಲ್ಲಿ ಸುಮಾರು ಸಿನಿಮಾಗಳು ಆ್ಯಕ್ಟ್ ಮಾಡಿದ್ರಲ್ಲ?
ಹೌದು. ನೋಡಿ, ಇವಾಗ ಇದನ್ನು ಇದನ್ನು ಯಾಕೆ ನಾನು ಹೇಳಿದೆ ಅಂದರೆ, ನಾನು ಅವ್ರನ್ನ ನೋಟಿಸ್ ಮಾಡಿದ್ದಕ್ಕಿಂತ ಅವ್ರು ನನ್ನನ್ನು ತುಂಬ ನೋಟಿಸ್ ಮಾಡಿದ್ದಾರೆ.
ಹ್ಞೂ ಓ ಓಕೆ.
ಸೊ ಅವರು ಆವಾಗ Gone with the Wind book ನೋಡಿ ಓದ್ತಾ ಇದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ the heroine scarlet ಓಹಾರ, ಅವ್ರಿಗೆ ನನ್ನ character is just like her ಅಂತ.
ಹ್ಞೂ ಓ
ಸೊ ಅದನ್ನು ಅವರು ಫ್ರೆಂಡ್ ಹತ್ರ, ಸುಬ್ಬಣ್ಣ ಅಂತ, ಇವಾಗ ಹೀಸ್ ಹ್ಯಾವಿಂಗ್ ಇದು ಗ್ಯಾಸ್ ನಮ್ಮ ಏಜೆನ್ಸಿ, ಅವ್ರ ಹತ್ರ ಹೇಳಿದೆ, ಆ ಹುಡುಗಿ ನಾನು ನೋಡಿದಪ್ಪ ಸ್ಕಾರ್ಲೆಟ್ ಓಹಾರ ಹೇಗಿದು, ಅದೇ ಇದು ಟೇಕ್, ಅದೇ ಥೇಟ್, ನಾನು ಮದುವೆ ಮಾಡಿಕೊಂಡ್ರೆ ಅಂಥ ಹುಡುಗಿನೇ ಮದುವೆ ಮಾಡ್ಕೋತೀನಿ.
ಹ್ಞೂ ಹ್ಞೂ ಗ್ಯಾಸ್ ಏಜೆನ್ಸಿ, ಹೌದು. ಹ್ಞೂ ಓಕೆ. ಅಬ್ಬಾ, ಎಂಥ ಕೋಇನ್ಸಿಡೆನ್ಸ್ ಎಲ್ಲ.
ಸೊ ಎಲ್ಲಿಂದ ಎಲ್ಲಿವರೆಗೂ ಅದು ಕಂಟಿನ್ಯೂ ಆಗ್ತಾ ಇದೆ ನೋಡಿ.
ಹಾಂ ಅಲ್ಲ,
ಆ ದೇವರು ಮಾಡೋದು ಅದೆಲ್ಲ, ಅವ್ರ ದೇವ್ರು ನಮಗೆ ಆವಾಗಲೇ ಗಂಟು ಹಾಕಿ ಇಟ್ಬಿಟ್ಟ.
ಎಸ್, ಹೌದು,
So I I I would I would I I always go back and add all these things to me.
yes.
I amuse myself.
<laughs> Okay okay,
Okay, so ನಾವು ಕಮ್ಮಿಂಗ್ ಬ್ಯಾಕ್ ಟು ಅವರ್ ಇದು,
ಹೌದು.
ಆವಾಗ ಹುಬ್ಳಿಯಲ್ಲಿ ನಾವು ಹೋಗಿ we perform and came back.
ಹ್ಞೂ ಹ್ಞೂ ಹ್ಞೂ
And after that we met in Samuela's picture.
ಹ್ಞೂ Okay,
We met ಅಂತ ಹೇಳ್ತೀನಿ because we both acted in that film.
Same film.
Lights on ಅಂದರು. ಓ, ಇವಾಗ ಶಾಟ್ ಶುರು ಆಗುತ್ತೆ, ನಾನು ಶಬ್ದ ಮಾಡಬಾರ್ದು ಅಂತ ನಾನು ಅಲ್ಲೇ ನಿಂತುಬಿಟ್ಟೆ ಕ್ಯಾಮ್ರಾ ಹಿಂದೆ.
ಹ್ಞೂ ಹ್ಞೂ
ಮುಂದೆ ಆಫ್ಟರ್ the camera
ಹ್ಞೂ
Pandaribai Amma is sitting facing that door, close door.
Camera Dora? ಹಾಂ.
That door action ಅಂದ ಕೂಡಲೇ the door opened and a figure came inside.
ಹ್ಞೂ ಹ್ಞೂ ಹ್ಞೂ
And ಇನ್ನು ಇಲ್ಲಿ ಒಂದು ಕಟ್ಟಿದು ಒಂದು ಇದು ಹೀಗೆಲ್ಲ ಮಾಡಿಕೊಂಡು ಕ್ರೂರವಾದ ಒಂದು ಮೇಕಪ್ ಹಾಕ್ಕೊಂಡು ಒಂದು ಟಾಲ್ ಮ್ಯಾನ್ ಎಂಟ್ರಿಂಗ್.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಆ ಮುಖದಲ್ಲಿ ತುಂಬ ಕ್ರೂರ ಇದೆ.
ಓಕೆ.
ಅವ್ರು ಬಂದ್ಬಿಟ್ಟು ಆ ಪಂಡ್ರಿಬಾಯಮ್ಮನ ಅಮ್ಮ ಅಂದರು. ಈಗ ಅದನ್ನು ಹೇಳುವಾಗ ನನಗೆ ಕಣ್ಣಲ್ಲಿ ನೀರು ಬರುತ್ತೆ ನೋಡಿ, ಗಳಗಳ ಗಳಗಳ ಅಂತ ನೀರು ಬರ್ತಾ ಇದೆ ಅವ್ರ ಕಣ್ಣಿಂದ.
ಓ ಮೈ ಗಾಡ್. ಹಾಂ ಹಾಂ
Sir, what a great artist. ಆ ಮೇಕಪ್ ಸ್ವಲ್ಪನೂ ಅವ್ರಿಗೆ ಹೆಲ್ಪ್ ಮಾಡಲಿಲ್ಲ.
ಹಾಂ
ಹಾಂ, with that he was able to express this.
Wow,
Very great artist. First impression is the best impression.
best impression. ಹೌದು ಹೌದು.
So ಹಾಗೇ ಆಯಿತು.
ಸೊ ನಿಮಗೆ ಅವ್ರ ಮೇಲೆ ಆಗಿದ್ದಿದ್ದು.
ಹೌದು, ಅವ್ರ ಪಾಪ ನೋಟಿಸ್ ಮಾಡಲಿಲ್ಲ.
<laughs>
Then afterwards ಸೀನ್ ಯಾವುದು ಅಂದರೆ, ಹಿಂದ್ಗಡೆಯಿಂದ ಇವರು ನಮ್ಮ ರಾಜೇಶ್ ಅವರು, ಹೀಸ್ ಅ ಇನ್ಸ್ಪೆಕ್ಟರ್, ಹೋಗಬೇಡ, ಸರೆಂಡರ್, ನೀನು ತಪ್ಪು ಮಾಡಲಿಲ್ಲ, ಇದು ನಾನು ನಿನ್ನನ್ನು ಅರೆಸ್ಟ್ ಮಾಡ್ತೀನಿ and I will prove that you are what you did is right ಅಂತ ಪ್ರೂವ್ ಆಗ್ತೀಯಪ್ಪ, ಸೊ ಹೋಗಬೇಡ ಹೋಗಬೇಡ ಅಂತ brother is telling.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
But mother, ಬೇಡ ನೀನು ನಿಲ್ಬೇಡ ಹೋಗು, ಅವನು ಅವನು ಇನ್ಸ್ಪೆಕ್ಟ್ರ್, ಅವನು ಪೊಲೀಸ್ನವನು, ನಿನ್ನನ್ನು ಹಿಡಿದು ಕೊಡೋಕ್ಕೆ ನೋಡ್ತಾ ಇದ್ದಾನೆ, ಬೇಡ ಬೇಡ ನೀನು ಹೋಗು ಹೋಗು ಅಂತಾರೆ.
ಹ್ಞೂ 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 ಹ್ಞೂ
ನಾನು ಇವ್ರ ಜೊತೆನೇ ಇರ್ತೀನಿ.
ಹ್ಞೂ
ಸೊ ಆ ಥರ ಆ ಆ ಕಡೆಯಿಂದ ಈ ಶಾಟ್ ಶುರು ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ನನ್ನ ಕೈಯಲ್ಲೂ ರಿವಾಲ್ವರ್ ಇದೆ.
ರಿವಾಲ್ವರ್. ಹ್ಞೂ
ಸೊ ನಾವು ಮುಂದೆ ಕಡೆ ಹೋಗಬೇಡ, ಶೂಟ್ ಮಾಡ್ತೀನಿ ಶೂಟ್ ಮಾಡ್ತೀನಿ ಅಂತಾರೆ ರಾಜೇಶ್.
ಹ್ಞೂ
ನಾನು ರೆಡಿ ಮಾಡಿ ಇಟ್ಕೋತೀನಿ.
ಓ.
ಆಮೇಲೆ ಶೂಟ್ ಮಾಡಬೇಡ ಶೂಟ್ ಮಾಡಬೇಡ ಅಂದರೆ ನೀನು ನಿಲ್ಬೇಡಪ್ಪ, ನೀನು ಹೋಗು ಹೋಗು ನೀನು. ನಾವು ಹೋಗ್ತಾ ಇರೋವಾಗ ಒಂದು ಗನ್ ಶಾಟ್ ಸೌಂಡ್ ಬರುತ್ತೆ.
ಹ್ಞೂ ಓಕೆ, ಸೌಂಡ್ ಬರುತ್ತೆ. ಹ್ಞೂ
I think that he's shooting ಅಂದ್ಬಿಟ್ಟು ಪೊಲೀಸ್ ಆಫೀಸರ್ ತಿರುಗಿ ನಾನು ಶೂಟ್ ಮಾಡ್ತೀನಿ.
ಪೊಲೀಸ್ ಆಫೀಸರ್. ಹ್ಞೂ
That doesn't hit the police officer, but police officer in ಇದು ಏನು to save himself he shoots me.
ಹ್ಞೂ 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 O.
So ಆವಾಗ ನಾನು ಬಿದ್ದುಬಿಡ್ತೀನಿ.
ಓಕೆ.
ಇವರು ಬಳ್ಳಿ ಬಳ್ಳಿ ಅಂತ ಇವ್ರು ಅಳ್ತಾರೆ.
ಹಾಂ
ನಾನು ಬಿದ್ದುಬಿಟ್ನಲ್ಲ, ಕೈ ಇದನ್ನು ಎತ್ಕೊಂಡು ಅಳ್ತಾರಲ್ಲ, ನಾನು ಕಣ್ಬಿಟ್ಟು ನೋಡ್ತಾ ಇದ್ದೀನಿ ಹೆಂಗೆ ಅಳ್ತಾರೆ ನೋಡೋಣ ಅಂತ.
<laughs> ಹಾಂ
ಬಳ್ಳಿ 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 ಹಾಂ, ಅದು it was a rehearsal.
ಹ್ಞೂ
ಹ್ಞೂ ಓಕೆ ಸರ್, ಹಾಂ okay okay Sudarshan, okay sir. ಹಾಂ ಸರ್, ಇದು ಸ್ವಲ್ಪ ಹರಿದೋಗಿದೆ, ನಾನು ಹೋಗಿ ಸ್ಟಿಚಸ್ ಹಾಕ್ಕೊಂಡು ಬರ್ತೀನಿ. Okay okay, you shot is only after lunch ಅಂದರು.
ಹ್ಞೂ
ಸೊ ಇವರು ಹೋದರು, ನಾನು ಹಿಂದೆನೇ ಹೋದೆ. ಹೋಗ್ಬಿಟ್ಟೆ, ನಾನು ಆಗ್ತಾನೆ ಬಂದಿದ್ದೀನಿ.
ಹ್ಞೂ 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 ಹ್ಞೂ
He is a very big artist by that time.
ಹಾಂ
ನಾನು ಹೋಗ್ಬಿಟ್ಟು ಅವರು ಮೇಕಪ್ ಮ್ಯಾನೆಲ್ಲ ಇದ್ದಾರೆ ಅಲ್ಲಿ, ಮಿಸ್ಟರ್ ಸುದರ್ಶನ್, ನೀವು ಆ ಜಾಗದಲ್ಲಿ when you are crying it's not natural, you see, you must you must cry still better.
ಹಾಂ ಹ್ಞೂ ಹ್ಞೂ
Suppose I am really your wife and I am shot, how will you cry?
ಹ್ಞೂ ಹ್ಞೂ ಹಾಂ
You should think like that, then it will come naturally ಅಂತ.
oh ಓ ಮೈ ಗಾಡ್.
ನನ್ನ ಬಾಯಲ್ಲಿ ಹೆಂಗೆ ಬಂದಿದೆ ನೋಡಿ.
ಅಲ್ಲ.
ಅದೇ ಹಾಂ ಆ ಅಂಥ ದೊಡ್ಡ ಆರ್ಟಿಸ್ಟ್ ಇವರು. ಹಾಂ okay okay yes yes I will try ಅಂದರು.
ಓ, ಸೊ ನಿಮಗೆ ಖುಷಿ ಆಯ್ತು, ನಿಮ್ಮ ಮಾತು ಕೇಳ್ತಾ ಇದ್ದಾರೆ ಅಂತ.
ಖುಷಿಯಾಗೋಯ್ತು ನನಗೆ. ನನಗೆ ಹೇಳಿದ್ದು ಮಾತು ಕೇಳಿಬಿಟ್ರಪ್ಪ ಅಂತ.
ಹಾಂ
ಆ ಮೇಕಪ್ ಮನಲ್ಲ, ಆ ಹುಡುಗಿ ಈಗ ತಾನೇ ಬಂದಿದೆ, ಅದು ನಿಮ್ಗೆ ಹೇಳ್ಕೊಡ್ತಾ ಇದೆಯಾ?
ಹಾಂ
ನಾನು ಇಲ್ಲಲ್ಲ ಪಾಪ ಅವ್ರು ಹೇಳೋದು ಕರೆಕ್ಟ್, ಇದೆಲ್ಲ ಕಿವಿಗೆ ಬೀಳ್ತಾ ಇದೆ. So ಇದೆ what a nice person he is ಅಂತಾರೆ.
ಹ್ಞೂ
So that was the first impression I got about him.
ಹ್ಞೂ Oh. <laughs> ಸೊ ಅಲ್ಲ ನೋಡಿ, ನೀವು ಹೇಳ್ತಾ ಇರೋ ಪ್ರತಿ ಇನ್ಸಿಡೆಂಟು ಅಂದರೆ marriages are made in heaven ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲವೂ ಒಂದೊಂದೊಂದೊಂದು ನಾಟ್ ಆಗ್ತಾನೆ ಇದೆ.
And afterwards it ಹಾಗೆ ಹಾಂ ಹೌದು
ಸೊ ಫಸ್ಟ್ ಮೀಟ್ ಮಾಡಿದಾಗ ಮತ್ತು ನಿಮ್ಮಿಬ್ಬರು ಕಾಂಬಿನೇಷನಲ್ಲಿ ಡ್ಯಾನ್ಸು, ಮತ್ತೆ ತಿರ್ಗಾ ನೋಡಿದ್ರೆ ಸಿನಿಮಾಗೆ ಬಂದರೆ ಗಂಡ ಹೆಂಡತಿ ಕ್ಯಾರೆಕ್ಟ್ರು, ಮತ್ತೆ ತಿರ್ಗಾ ಅವ್ರು ಆ ಶಾ ಶೂಟ್ ಮಾಡುವಂಥ ಸೀನ್ನ ನೀವು ಹೇಳ್ತೀರಾ ನಿಜವಾದ ಗಂಡ ಹೆಂಡತಿ ಆಗಿದ್ದರೆ ಹೆಂಡತಿ ಆಗಿದ್ರೆ ಹೇಗೆ ಅಂತ.
ಹಾಂ
ಸೊ ಅಗೇನ್ ಎಲ್ಲವೂ ಅದೇ ಥರ ಲೀಡ್ ಮಾಡಿದೆ.
ನೋಡಿ. ಹಾಂ
ಸೊ ಆದರೂ ನಿಮ್ಮ ಧೈರ್ಯ ಮೆಚ್ಚಬೇಕು ಮ್ಯಾಮ್, ಹೊಸಬ್ರಾಗಿದ್ಕೊಂಡು ಅಂಥ ಆರ್ಟಿಸ್ಟನ್ನು ನೋಡಿ ನೀವು ಮತ್ತು ಅವ್ರಿಗೆ ಗೈಡ್ ಮಾಡ್ತಾ ಇದ್ದೀರಾ.
ಈ ಹಾಂ
ಆ್ಯಂಡ್ ಅವ್ರನ್ನ ಇನ್ನೂ ಮೆಚ್ಚಬೇಕು, ಯಾಕಂದರೆ ಅಷ್ಟೆಲ್ಲ ಸಾಧನೆ ಮಾಡಿ ಆಲ್ರೆಡಿ ನೋಟೆಡ್ ಫಿಗರ್ ಆಗಿದ್ರು ಕೂಡ ನಿಮ್ಮ ಮಾತನ್ನು ಅವ್ರು ಕೇಳಿ ಒಬ್ಲೈಸ್ ಮಾಡಿದ್ರಲ್ಲ.
ಮಾ ಹಾಂ see that he is a very ತುಂಬ ಒಳ್ಳೆ ಮನುಷ್ಯ ಅನ್ನೋದನ್ನು ಅದರಲ್ಲೇ ಗೊತ್ತಾಗೋಯ್ತಲ್ಲ.
So great. ಹ್ಞೂ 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 ಹೌದು.
ಹಾಂ, ಅಲ್ಲಿಗೆ ನಾನು ಮುಗಿಸಿದ್ನಾ? ಇಲ್ಲ, ನಮ್ಮ ಮಾವ ಕೂತಿದ್ರು ಅಲ್ಲಿ.
ಇಲ್ಲ. <laughs> ಓ ಹಾಂ
ನಾವಿಬ್ಬರು ಬರ್ತಾ ಇದ್ದಾಗ
ಹಾಂ
ಹಾಂ ಅವರು ನೋಡ್ಬಿಟ್ಟು, ನಿಮ್ಮ ಅಪ್ಪ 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 ಕೂತಿದ್ದಾರೆ, ನಮಸ್ಕಾರ ಸರ್, your ಏನದೆ your son is very ಏನೋ ಒಂದು ಮಾತು ಹೇಳಿದೆ.
ಮಗ
You mean he stupid ಅಂದರೆ, oh no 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 no, oh ಅಂದರೆ ಅದು ಆ ಸ್ಟುಪಿಡ್ ಅನ್ನೋದಕ್ಕೆ ಸರಿಯಾಗಿ ಏನೋ ಒಂದು ಹೇಳ್ಬಿಟ್ಟಿದ್ದೀನಿ.
ಓಕೆ.
ಓಕೆ, ಅಯ್ಯಯ್ಯೋ ಇದೇನಪ್ಪ ಇದು, ಏನೋ ಹೇಳೋಕ್ಕೋಗಿ ಏನೋ ಹೇಳ್ಬಿಟ್ಟಿದ್ದೀನಿ ಹೌದಾ ಹಾಗಾದರು.
ಹಾಂ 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 <laughs> ಓಕೆ.
ಸೊ ಓಕೆ ಹೌದಮ್ಮ, ಓಕೆ ಓಕೆ. ಅದೇ ಅವಾಗ ಸದ್ಯ ಅವ್ರು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ ಅಂತ ಕಾಣುತ್ತೆ, ನಾನು ಹೇಳಿದ ತಪ್ಪು ಅಂತ ಅವರು ಎಷ್ಟು ಚೆನ್ನಾಗಿ, ಇಲ್ಲೂ ನಾನು ಬಂದು ತಪ್ಪು ಮಾಡಬೇಕಾ ಅಂತ ನಾನು ನನ್ನನ್ನೇ ಬೈಕೋತಾ ಇದ್ದೀನಿ.
<laughs>
ಆದರೆ ಅವರು
ಹ್ಞೂ
ನಮ್ಮ ಅವ್ರ ದೊಡ್ಡಮ್ಮನ ಹತ್ರ ಮಾತಾಡಿದಾಗ ಇವರು ಇನ್ನೊಬ್ಬ ದೊಡ್ಡ ಆರ್ಟಿಸ್ಟ್ ಒಬ್ಬರು ಅವ್ರಿಗೆ ಹೇಳಿದ್ರಂತೆ, ಆ ಹುಡುಗ ಆ ಹುಡುಗಿ ಹಿಂದೆನೇ ಓಡಾಡ್ತಾ ಇದ್ದಾನೆ, ಬೇಗ ನಿಮ್ಮ ಇದರಲ್ಲೇ ಒಬ್ಬ ಹುಡುಗಿ ನೋಡಿ ಅವ್ರನ್ನ ಮದುವೆ ಮಾಡಿಕೊಟ್ಬಿಡಿ ಅಂತ ಒಬ್ಬ big big artist, lady artist ಅವ್ರಿಗೆ ಹೇಳಿದಾಗ ನಮ್ಮ ಮಾವ ಹೇಳಿದ್ರಂತೆ, ಇಲ್ಲ ಇಲ್ಲ ಸುದರ್ಶನ್ ದೊಡ್ಡ ಬೆಳೆದಿದ್ದಾನೆ, ಅವ್ನಿಗೆ ಅವನು ಏನು ಮಾಡ್ತಾಯಿದ್ದಾನೆ ಅಂತ ಅವ್ನಿಗೆ ಗೊತ್ತಾಗುತ್ತೆ, ಆ್ಯಂಡ್ ಅಗೇನ್ ಆ ಹುಡುಗಿ ತುಂಬ ಒಳ್ಳೆಯ ಹುಡುಗಿ ಅಂದ್ರಂತೆ.
ಹ್ಞೂ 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 ಓ ಹ್ಞೂ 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 ಹ್ಞೂ
ಇದನ್ನು ಬಂದು ದೊಡ್ಡಮ್ಮನಿಗೆ ಹೇಳಿಬಿಟ್ಟು, ನೋಡಿ ಯಾಕೆ ಡಿಲೇ ಮಾಡ್ತಾಯಿದ್ದಾರೆ ಅವರು, ಬೇಗ ಮದುವೆ ಮಾಡ್ಕೊಳಕ್ಕೆ ಹೇಳಿ ಅಂತ ಹೇಳಿದ್ರಂತೆ ನಮ್ಮ ಮಾವ.
ಹ್ಞೂ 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 ಅಂದರೆ ನಿಮ್ಮಿಬ್ಬರನ್ನೇ ಮದುವೆ ಮಾಡ್ಕೊಳಕ್ಕೆ?
ಹಾಂ, ಮದುವೆ ಮಾಡ್ಕೋಬೋದಲ್ಲ, ಯಾಕೆ ಡಿಲೇ ಮಾಡ್ತಾಯಿದ್ದಾರೆ ಅಂತ.
ಓ
ಆವಾಗ ದೊಡ್ಡಮ್ಮ ಹೇಳಿದ್ರಂತೆ, ಇಲ್ಲ ಇಲ್ಲ, ಆ ಹುಡುಗಿಗೆ ಒಬ್ಬ ತಂಗಿ ಇದ್ದಾಳೆ, ಅವಳು ಮದುವೆ ಆದಮೇಲೆ ನಾವು ಮಾಡ್ಕೋತೀನಿ, ನಾನೊಬ್ಬ ನಟಿ, ನಟನ ಮದುವೆ ಮಾಡಿಕೊಂಡೆ ಅಂದರೆ ನನ್ನ ಮಗ ತಂಗಿಗೆ ಒಳ್ಳೆಯ ವರ ಸಿಗ್ತಾನೋ ಇಲ್ವೋ, ಆದ್ದರಿಂದ ಅವಳು ಮದುವೆ ಆದಮೇಲೆ ನಾನು ಮಾಡ್ಕೋತೀನಿ ಅಂತ ಅವಳು ಹೇಳ್ದಾಳೆ.
ಹ್ಞೂ ಹ್ಞೂ
ಹೌದಾ, ಒಳ್ಳೆ ಇದು. ಹಾಂ
ಅಂದರೆ ಮ್ಯಾಮ್ ಇವಾಗ ಅಂದರೆ ಇಲ್ಲಿ ಒಂದು ಪ್ರಶ್ನೆ ನಿಮ್ದು ಅಂದರೆ ತುಂಬ ಬ್ರಾಡ್ ಮೈಂಡೆಡ್ ಥಿಂಕಿಂಗ್ ಅಂತ ಹೇಳಿ, ನೀವು ಸಿನಿಮಾದಲ್ಲಿರೋದ್ರಿಂದ ನಿಮಗೆ ಅಲ್ಲಿ ಏನು ಇನ್ ಆ್ಯಂಡ್ ಔಟ್ ಅಂತ ಗೊತ್ತಿರೋದ್ರಿಂದ ಮತ್ತಿನ್ನೆಲ್ಲೋ ನನ್ನ ತಂಗಿಯ ಲೈಫ್ಗೆ ತೊಂದರೆ ಆಗಬಾರ್ದು ಅಂತ you took a decision.
ಹಾಂ
ಬಟ್ ಹಾಗಿದ್ರೆ ತುಂಬ ಜನ ಈಗ ನೋಡ್ತಾ ಇರೋದು, ಈ ಇಂಟರ್ವ್ಯೂ ನೋಡ್ತಾ ಇರೋರಿಗೆ ಇದೊಂದು ದೊಡ್ಡ ಕ್ವಶನ್ ಮಾರ್ಕ್ ಉಳಿಯುತ್ತೆ.
ಹ್ಞೂ
ಅಂದರೆ ಈಗ ಸಿನಿಮಾಗೆ ಹೋಗಿದ ತಕ್ಷಣ ಈ ಥರ ಅಂದರೆ ನಮ್ಮ ಕೌಟುಂಬಿಕ ವಾತಾವರಣ ಹಾಳಾಗತ್ತೆ ಅಂತ ಏನು ಎಲ್ಲರೂ ಹೊರಗಡೆ ಮಾತಾಡ್ತಾರಲ್ಲ, ಹಾಗಿದ್ರೆ ಅದು ನಿಜಾನಾ?
ನಿಜ ಇಲ್ಲ.
ಹ್ಞೂ
ಎಷ್ಟೊಂದು ಸಿನಿಮಾ ಆರ್ಟಿಸ್ಟ್ಗಳು ಅವರು ಎಷ್ಟೋ ಹೊಂದ್ಕೊಂಡಿರ್ತಾರೆ ಅವರ ನಿಜ ಜೀವನಕ್ಕೂ.
ಹ್ಞೂ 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 ಹ್ಞೂ
ಔಟ್ಸೈಡ್ ನೋಡ್ತಾರಲ್ಲ, ಅದಕ್ಕೂ ಔಟ್ಸೈಡರ್ಸ್ ನೋಡೋದು ಅವರ ಇದು ಥಿಂಕಿಂಗ್.
ಅದೇ ಅವ್ರ ಥಿಂಕಿಂಗ್, ಅವರ ಒಂದು ಫೀಲೆಲ್ಲ ನೋಡ್ತಾರೆ.
ಹಾಂ, ನಾವೆಲ್ಲ ಹಾಗಲ್ಲ.
ಹ್ಞೂ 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 ಸೊ ಹಾಗಾಗಿ ನಿಮ್ಮ
ನಾವು ನಾವು ನಟ ನಟಿಯರು, ನಾವು ಹ್ಯೂಮನ್ಸ್ ತಾನೇ ಅಲ್ವಾ?
ಅದೇ ಹೌದು.
ಹಾಂ,
ಬಟ್ ಏನಂತ ಹೇಳಿದ್ರೆ ನಿಮ್ಮನ್ನು ಬಿಗ್ ಕ್ಯಾನ್ವಾಸ್ ಮೇಲೆ ನೋಡಿದಾಗ ನಿಮ್ಮನ್ನು ನೋಡೋ ರೀತಿನೇ ಬೇರೆ, ಮೇಲಿಂದ ಗಂಧರ್ವ ಲೋಕದಿಂದ ಇಳಿದು ಬಂದಿರೋರು ಅನ್ನೋ ಥರನೇ ಅದೆಲ್ಲ ತುಂಬ ಇಷ್ಟಪಡ್ತಾರೆ. But when it comes for a personal life ಅಂದಿದ ತಕ್ಷಣ ಮದುವೆ ವಿಚಾರ ಬಂತು ಅಂತ ಹೇಳಿದ್ರೆ ಸಿನಿಮಾದವರ, ಸೀರಿಯಲ್ನವರ, ಬಣ್ಣ ಹಚ್ಚೋರ ಬೇಡಪ್ಪ ಅಂತ ಮಾತಾಡೋರೇ ಜಾಸ್ತಿ.
ಆಗಿನ ಕಾಲದಲ್ಲಿ ಇತ್ತು, ಈಗಿಲ್ಲ.
ಹೌದು, ಕಡಿಮೆ.
ಹಾಂ,
ಬಟ್ ಆ ಟಾಕ್ ಇದೆ ಮ್ಯಾಮ್, ಪರ್ಸ್ನಲ್ ಲೈಫಲ್ಲಿ ಇದ್ದೇ ಇದೆ ಇದು.
ಈಗಲೂ
ನಿಮಗೆ ಎಷ್ಟೇ ನಿಮ್ಮನ್ನು ಮೆರೆಸಿ ನಾನು ಬಿಗ್ ಫ್ಯಾನು ಅದು ಇದು ಅಂತ ಎಲ್ಲ ಮಾತಾಡ್ಬೋದು, ಬಟ್ ಆದರೆ ಪರ್ಸ್ನಲ್ ಲೈಫ್ ಅಂತ ಬಂದಿದ ತಕ್ಷಣ ಸ್ವಲ್ಪ ಒಂದು ಡಿಸ್ಟೆನ್ಸ್ ಹಿಂದೆ ಹೋಗ್ತಾರೆ.
ನಾನು ನೋಡಿದ್ರೆ ಆದರೆ ಯಾವಾಗಲೂ ನಮ್ಮಿದರಲ್ಲಿ ತುಂಬ ಏನು ಆರ್ಥಡಾಕ್ಸ್ ಆಗಿ ಇರೋದೇ ಬೆಸ್ಟು ಅನ್ನೋದು ಒಂದು ನಮ್ಮಲ್ಲಿ ಬಂದಿದೆಯಲ್ಲ, ಅದಕ್ಕೋಸ್ಕರ ಹಂಗಿರುತ್ತೆ.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ ಮೇ ಬಿ ಯಾಕಂದರೆ ನಂಗೆ ನೋಡೋವಂಥ ಆಡಿಯನ್ಸ್ಗೆ ಒಂದು ಕ್ಲಾರಿಟಿ ಬೇಕಿತ್ತು.
ಹ್ಞೂ
ಅಂದರೆ ನಾವು ಹೇಗೆ ನೋಡ್ತೀವಿ ಹಾಗೆ, ಅಂದರೆ ಬೇರೆ ಎಲ್ಲ ಪ್ರೊಫೆಷನಲ್ಲೂ ಬೇರೆ ಬೇರೆ ಥರದ್ದು ಒಳಗಡೆ ಏನೇನೋ ಇದ್ದರೂ ಕೂಡ ಅದು ಗೊತ್ತಾಗೋದಿಲ್ಲ. ಯಾವಾಗ ಇಂಥ ಲೈಮ್ ಲೈಟಲ್ಲಿ ಯಾವಾಗಲೂ ಕಾಣಿಸುವಂಥ ಸೆಲೆಬ್ರಿಟಿಗಳು, ಸ್ಟಾರ್ಗಳು, ಬಣ್ಣ ಹಚ್ಚೋ ಕಲಾವಿದರು, ಹೌದು, ಅಂದರೆ ಆ ಥರದ್ದವರು ನೋಡಿದಾಗ ಮಾತ್ರ ನಮಗೆ ಅವ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ.
ನಾವು ಮಾತಾಡಿದಾಗ ಹ್ಞೂ.
ಆ ಕ್ಯೂರಿಯಾಸಿಟಿಯ ಜೊತೆಗೆ ಇನ್ನೇನೇನೇನೋ ಊಹಾಪೋಹಗಳು ಹಬ್ಬತ್ತೆ. ಆದರೆ ದಯವಿಟ್ಟು ಆ ಥರ ಅಲ್ಲ, ಕಲಾವಿದರು ಕೂಡ ನಮ್ಮ ಥರನೇ ಮನುಷ್ಯರು, ಅವರೂ ಕೂಡ ಎಲ್ಲರ ಥರನೇ ಸಹಜವಾದಂಥ ಫೀಲಿಂಗ್ಸ್ ಇಟ್ಕೊಂಡು ಅವ್ರವ್ರ ಪರ್ಸ್ನಲ್ ಲೈಫ್ನ ಡಿಸೈನ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ದಯವಿಟ್ಟು ಏನಂದರೆ Seenu ಜೊತೆ Some ಮಾತು ಈ ಸಂಚಿಕೆಯಲ್ಲಿ ನನ್ನದೊಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಅನಾವಶ್ಯಕವಾಗಿ ಯಾರ ಬಗ್ಗೆನೂ ಕಮೆಂಟ್ ಮಾಡಬೇಡಿ, ಅನ್ಲೆಸ್ ನಿಮಗೆ ಸತ್ಯ ಗೊತ್ತಿದ್ರೆ ಮಾತ್ರ ಮಾತನಾಡಬೇಕು, ಇಲ್ಲಾಂದರೆ ಮಾತನಾಡಬಾರ್ದು ಅನ್ನೋದು ನನ್ನದೊಂದು ರಿಕ್ವೆಸ್ಟು.